ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ಬರ್ತಿದ್ವಿ ಸರ್. 20 ವರ್ಷ ನಮ್ಮ ಅಪ್ಪರ ಜೊತೆಗೆ ಬರ್ತಿದ್ದೆ, ಸಣ್ಣ ಹುಡುಗ ಇದ್ದಂಗೆ.
ಹಾಂ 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 ಹಾಂ
ಈ ರೈಟ್ ಇವಾಗ ತಗೊಂತಿರಲ್ಲ, ಆ ರೈಟ್ ಯಾವತ್ತೂ ತಗೊಂಡಿಲ್ಲ ನಾವು.
ಹಾಂ ಹಾಂ ತಗೊಂಡಿಲ್ವಾ? ಹಾಂ. ಆಮೇಲೆ ಈ ಚೋಳೂರು ಹಲಸಿನ ವಿಶೇಷ ಏನು ಸರ್?
ಇವಾಗ ಅದು ಕರ್ನಾಟಕಕ್ಕೆ ಫೇಮಸ್ ಕಾಯಿ ಇದು ಚೋಳೂರಿಂದ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಜನ ಇಲ್ಲಿಂದ ಲೈಕ್ ಮಾಡ್ತಾರೆ. ಸೀನು ಬರ್ತದೆ.
ಹಾಂ. ಅದ ಕೆಂಪು ತೊಳೆಗ, ಕೆಂಪು ತೊಳೆ ಆರೋಗ್ಯವಾಗಿರುತ್ತೆ, ಆರೋಗ್ಯವಾಗಿರುತ್ತೆ.
ಹಾಂ, ಕೆಂಪು ತೊಳೆ ಕಲರ್ ಕಲರ್ ಸಿಗ್ತವೆ. ಆರೋಗ್ಯ.
11 ಕಲರ್ ಸಿಗುತ್ತೆ,
ಹಾಂ,
ಹಾಂ, ಹೌದಲ್ಲ?
11 ಕಲರ್ ಸಿಗುತ್ತೆ,
ಎಷ್ಟು?
11ರಿಂದ 20 ಕಲರ್ ಸಿಗ್ತವೆ.
ಹೌದಾ?
11 ಕಲರ್.
ಓಹೋ, 11 ಕಲರು. ಓಹೋ, ಕೆಂಪು ತೊಳೆ, ಬಿಸ್ಕತ್ ಕಲೆ, ಅರ್ಶಿನ ಕಲೆ. ಹೌದಾ?
ಹಾಂ.
ಓಹೋ, ನೋಡಿ ಸರ್, ಒಂದು ಮಣ್ಣಿನ ವಿಶೇಷ ನೋಡಿ,
ಹ್ಞೂ
ಬಿಳೆ ತೊಳೆನೋ ಬಿಳೆ ತೊಳೆನೋ ಐತಿ.
11 ಕಲರ್ ಸಿಗುತ್ತೆ.
11 ಕಲರ್.
ಓಹೋ, ನೋಡಿ ಸರ್, ಒಂದು ಮಣ್ಣಿನ ವಿಶೇಷ ಗುಣ ನೋಡಿ ಹೆಂಗಿದೆ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬನ್ನಿ ನೋಡಿ, ಒಂದು ಹಣ್ಣಿನ ಮುಖಾಂತರ ಇಡೀ ಚೋಳೂರೇ ಫೇಮಸ್ ಆಗ್ಬಿಡ್ತಲ್ಲ ಅಲ್ವಾ?
ಚೋಳರ ಫೇಮಸ್ ಸರ್.
ನಿಮ್ಮ ಹೆಸರು?
ಹಾಂ, ಮುದ್ದಣ್ಣ ಅಂತ, ಮುದ್ರಾಮಯ್ಯ ಅಂತ, ದೊಡ್ಡಬಿರಲಿ, ಲಕ್ನಹಳ್ಳಿ ಹಟ್ಟಿ.
ನಿಮ್ಮ ಹೆಸರು? ಮುದ್ರಾಮ. ಯಾವ ಊರು ಸರ್? ಹೌದಾ ಹೌದಾ? ನೋಡಿ, ಒಂದು ಚೇಳೂರು ಒಂದು ಹಲಸಿನ ಹಣ್ಣಿನ ಮುಖಾಂತರ ಇಡೀ ಜಗತ್ತಿಗೆ ಪರಿಚಯ ಅಲ್ಲ, ಇಡೀ ಜಗತ್ತಿಗೆ ಪರಿಚಯ ಆಗ್ಬಿಡ್ತು ಇದು.
ಹ್ಞೂ ನಾನು 3 ತಿಂಗಳು ಮಾತ್ರ ವ್ಯಾಪಾರ ಮಾಡಲ್ಲ ಸರ್.
ಮುಂದೊಂದ್ ದಿನ ಇನ್ನೂ ಒಳ್ಳೆ ವ್ಯಾಪಾರ ಆಗುತ್ತಿದ್ದು.
ಹೌದು,
ಅದಕ್ಕೆ ಏನ್ ಮಾಡ್ಬೇಕು?
ಮಾವಿನಕಾಯಿದು ಅದೇ, ಹಲಸಿನ ಹಣ್ಣಿದು
ಹಲಸಿನ ಗಿಡ, ಹಲಸಿನ ಮರಗಳನ್ನ ಬೆಳೆಸ್ಬೇಕೀಗ. ಹಲಸಿನ ಮರಗಳನ್ನ ಬೆಳೆಸ್ಬೇಕೀಗ.
ಇದಕ್ಕೆ ಬರುತ್ತೆ ಸರ್. ಇದು ಏನು ಗೊತ್ತಾ, ಅಡಿಕೆ ರೇಟ್ ಬರ್ತದೆ ಸರ್, ಅಡಿಕೆ ರೇಟು
ಹೆಂಗೀಗ ನೀವು ತೆಂಗಿನಕಾಯಿ ಹೆಂಗೆ ತೆಂಗಿನಕಾಯಿ, ಅಡಿಕೆ ಮತ್ತು ನಿಮ್ಮ ಹುಣಸೆಹಣ್ಣು ಮರ ಬೆಳೆಸ್ತೀವಿ ನೋಡಿ, ಇದು ಸಹ ಬೆಳೆಸ್ಬೇಕೀಗ. ಮುಂದೊಂದ್ ದಿನ ಒಳ್ಳೆ ಮಾರ್ಕೆಟ್ ಆಗುತ್ತಿದ್ದು, ಮುಂದೊಂದ್ ದಿನ ಭಾರಿ ಒಳ್ಳೆ ಒಳ್ಳೆ ಮಾರ್ಕೆಟ್ ಆಗುತ್ತಿದ್ದು. ನೋಡಿ, ಒಂದು ಹಣ್ಣು ಆ ನೆಲದ ಮಹಿಮೆ ಹೆಂಗ ನೋಡಿ, 11 ಕಲರ್ ಅಂತೀರ ನೀವು.
11 ಕಲರ್,
ನೋಡಿ, ಈ ರುಚಿ ಎಲ್ಲರಿಗೂ ಬರಲ್ಲ, ಈ ರುಚಿ ಎಲ್ಲರಿಗೂ ಬರಲ್ಲ. ನೀವು ಹೊರಗಡೆ ಹೋಗಿ ಕೇಳಿ ನೀವು, ಆವಾಗ ಅವ್ರು ಅಲ್ಲೇ ಹೇಳ್ತಾರೆ, ಏ ಚೋಳೂರು ಹಲಸಿನ ಹಣ್ಣು ತುಂಬಾ ರುಚಿಯಾಗಿದೆ ಅಂತೇಳಿ
11 ಕಲರ್ ಬರ್ತದೆ ಸರ್.
ಅಲ್ವಾ? ನೋಡಿ ಸರ್, ಎಂಥ ಮಾತು ಸರ್ ಇದು. ಹ್ಞೂ ಹಾಂ
11 ಕಲರ್ ಅಂತಂದರೆ ವೈಟ್ ಬರುತ್ತೆ, ರೆಡ್ ಬರುತ್ತೆ, ಎಲ್ಲ ಬರುತ್ತೆ,
ಹಾಂ ಹ್ಞೂ ಹ್ಞೂ
ಹಳದಿ ಬರುತ್ತೆ,
ಹಳದಿ ಬರುತ್ತೆ, ಕೆಂಪು, ಆಮೇಕಿಂದನ ಮತ್ತೆ ಒಂಥರ ಬಿಸ್ಕೆಟ್ ಕಲರ್ ಒಂದು ಬರುತ್ತೆ, ಮತ್ತು ಇನ್ನೂ
ಹ್ಞೂ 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 ಹಾಂ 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 ಹಾಂ
ಫುಲ್ ಎಲ್ಲ ಕಲರ್ ಬರುತ್ತೆ.
ಫುಲ್ಲು ಫುಲ್ಲು ಯೆಲ್ಲೋ ಕಲರ್ ಒಂದು,
ಕೆಂಪು ಬರುತ್ತೆ, ಕೆಂಪು.
ಹಾಂ ಹಾಂ ಹಾಂ
ಆ ಯೆಲ್ಲೋ ಕಲರಾಗೆ ಇನ್ನೊಂದು ಮೀಡಿಯಮ್ ಯೆಲ್ಲೋ ಕಲರ್ ಒಂದು, ಆ ಟೈಪು ಸುಮಾರು ಒಂದು 10ರಿಂದ 11 ಕಲರು ನಮ್ಮ ಚೋಳೂರಲ್ಲಿ ಹಲಸಿನ ಬರುತ್ತೆ.
ಹಾಂ ಹಾಂ ನೋಡಿ ಸರ್. ಹ್ಞೂ ಹಾಂ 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 ಹಾಂ
ಎಲ್ಲ ಸುಮಾರು ಕನಿಷ್ಠ ಅಂತಂದರೆ ಮಾರ್ಚ್ ತಿಂಗಳಿಂದ ಕಮೆನ್ಸ್ ಆಗುತ್ತೆ.
ಕಮೆನ್ಸ್ ಆಗುತ್ತೆ. ಹಾಂ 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 ಹಾಂ
ಮಾರ್ಚ್ ತಿಂಗಳಿಂದ ಕಮೆನ್ಸ್ ಆಗಿತ್ತು, ಇನ್ನು ಆಗಸ್ಟು ಸೆಪ್ಟೆಂಬರ್ ತನಕ ಕಾಯಿ ಬತ್ತಲೇ ಇರ್ತದೆ.
ಒಂದು 7-8 ತಿಂಗಳು ನಡೆಯುತ್ತಲ್ವಾ?
ಇಲ್ಲ, 7-8 ತಿಂಗಳಿಲ್ಲ, ಅಲ್ಲಿಗೆ 6 ತಿಂಗಳು ಸತತವಾಗಿ ಇದು
ಹಾಂ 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 ಹೌದಾ?
10 ತಿಂಗಳು ನಡೀತಿದೆ ಸರ್.
ನಡೀತದೆ.
ಹಾಂ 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 ಹಾಂ
ಒಂದು 6 ತಿಂಗಳು ಸತತವಾಗಿ.
ಹಾಂ ಹಾಂ ಹಾಂ
ಇನ್ನು ಫಸ್ಟು ಬೀಡು ಕಾಯಿ ಮಾರ್ಚ್ ತಿಂಗಳಲ್ಲಿ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ಅಲ್ಲಿಂದ ಕಮೆನ್ಸ್ ಆಗಿತ್ತು, ಮಾರ್ಚ್ ತಿಂಗಳಿಂದ ಕಮೆನ್ಸ್ ಆಗಿತ್ತು ಕಾಯಿ.
ಹಾಂ ಹಾಂ
ಇನ್ನು ಆಗಸ್ಟುವರೆಗೂ ಇನ್ನು 6 ತಿಂಗಳು ಸತತವಾಗಿ ಕಾಯಿ ಬರುತ್ತೆ.
ಹಾಂ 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 ಹಾಂ
ಇಲ್ಲಿ ಉತ್ತಮವಾದಂಥ ಎಲ್ಲ ಕಡೆ ಇರ್ತಕ್ಕಂಥವ್ರು ಬಿಜಾಪುರ, ಗುಲ್ಬರ್ಗ, ಆಂಧ್ರ, ಆಮೇಲೆ ತಮಿಳ್ನಾಡು, ಮತ್ತು ಮಹಾರಾಷ್ಟ್ರದವರು, ಇಲ್ಲಿಂದನ ನಾವೆಲ್ಲ ಇಲ್ಲಿಂದನ ಮಹಾರಾಷ್ಟ್ರಕ್ಕೂ ಸಹ ನಾವು ರಫ್ತು ಮಾಡ್ತಾ ಇದೀವಿ.
ಹಾಂ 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 ಹಾಂ, ಹೌದಲ್ಲ? ಹಾಂ ಹಾಂ ಹಾಂ, ಹೌದಾ?
ಈಗ ಮಹಾರಾಷ್ಟ್ರಕ್ಕೆ ನಾವು ರಫ್ತು ಮಾಡ್ತಾ ಇದೀವಿ.
ಹೋ ಹೋ ಹೋ.
ಇಲ್ಲಿ ಏನಿದೆಯೋ ಸುಮಾರು
ಬೊಂಬಾಯಿ.
ಹಾಂ ಹಾಂ ಹಾಂ
ಮುಂಬೈಗೆ ಕನಿಷ್ಠ ಪಕ್ಷ ಅಂತಂದ್ರು 10 ಟನ್ನಿಂದ 15 ಟನ್ನು ಇಲ್ಲಿಂದನೇ ದೊಡ್ಡ 10 ವೀಲ್ ಗಾಡೀಲಿ ಇಲ್ಲಿಂದ ಗಾಡಿ ಹೋಗುತ್ತೆ.
ಹಾಂ ಹಾಂ, ಅಲ್ವಾ?
ಪೂರ್ತಿ ಇಲ್ಲೇ ಲೋಡ್ ಆಗುತ್ತೆ.
ನೋಡಿ ಸರ್.
ಅವರು ವರ್ತಕರು ಬರ್ತಾರೆ, ತೊಗೊತಾರೆ.
ಹಾಂ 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 ಹಾಂ
ಇಲ್ಲಿ ಒಂದು ಕಾಯಿ ಒಂದು ಬೆಲೆ ಕನಿಷ್ಠ ಪಕ್ಷ ಅಂತಂದ್ರೂ 50 ರೂಪಾಯಿಂದ ಕಮ್ಮಿ ಸಾಗಿ ಕಾಯಿ ಕನಿಷ್ಠ ಅಂತಂದರೆ ಒಂದು 500 ತನಕ ಬೆಲೆ ಇದೆ ಒಂದು ಕಾಯಿಗೆ.
ಹಾಂ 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 ಹಾಂ. ಓಹ್, ಒಂದು ಕಾಯಿಗೆ. ವಾ ವಾ ವಾ. ಹಾಂ
ಒಂದು ಕಾಯಿ 50 ರೂಪಾಯಿಂದ ಕಮ್ಮಿ ಆಗಿತ್ತು, 500 ತನಕ ಬೆಲೆ ಐತೆ.
ಹಾಂ
ಒಳ್ಳೆಯ ಇದು ಫಸ್ಟ್ ಟೈಮ್ ಏನು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಬರುವಂಥ ಕಾಯಿಗಳಿಗೆ ತುಂಬ ಬೇಡಿಕೆ ಇದೆ.
ಹಾಂ ಹಾಂ ಹಾಂ
ಆವಾಗ ಏನಾಗುತ್ತೆ ಅಂತಂದರೆ ಕನಿಷ್ಠ ಪಕ್ಷ ಅಂತಂದರೆ ಒಂದು ಕಾಯಿ 1000 ರೂಪಾಯಿ ಹೋಗುತ್ತೆ.
ಹಾಂ ಹಾಂ. ಓಹೋ ಹೋ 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 ಹೋ.
ಅದು ಎಷ್ಟಿರುತ್ತೆ ವೆಯ್ಟು ಅಂತಂದರೆ ಕನಿಷ್ಠ ಪಕ್ಷ ಅಂತಂದರೆ ನಮ್ಮ ಲೋಕಲ್ ಅವರ ಕಾಯಿ, ಲೋಕಲ್ ಅವರ ಕಾಯಿ ಸುಮಾರು ಏನಿಲ್ಲ ಅಂತಂದರೆ ಒಂದು 250ರಿಂದ 300 kg ಇರುತ್ತೆ ಒಂದು ಕಾಯಿ.
ಹಾಂ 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 ಹಾಂ, ಒಂದು ಕಾಯಿ ಅಂದರೆ ಆವಾಗ ಮಾರ್ಚ್ ಏಪ್ರಿಲಲ್ಲಿ.
ಒಂದು ಕಾಯಿ ಮಾರ್ಚ್ ಏಪ್ರಿಲಲ್ಲಿ. ಅದು ಮೊದಲೇ ಬಿಡು ಕಾಯಿ.
ಹಾಂ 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 ಹಾಂ.
ಅದು ಮೊದಲೇ ಬಿಡು ಕಾಯಲ್ಲಿ ಕನಿಷ್ಠ ಅಂದರೆ 300-350 kg ಒಂದು ಕಾಯಿ ಇರುತ್ತೆ.
ಅಲ್ವ?
ಆವಾಗ ಏನು ಮಾಡ್ತಾರೆ ವರ್ತಕರು, ಅವರಿಗೆ ರೈಟ್ ಗಿಟ್ಟಂಗೆ ಅವರು ಸಹ ತಗೊಂಡೋಗ್ತಾರೆ.
ಹಾಂ ಹಾಂ, ಹೌದಾ? ಹಾಂ ಹಾಂ ಹಾಂ.
ಅದು ಫೈನ್ ಬೆಲೆಗೆ ಹೋಗುತ್ತೆ ಅವಾಗ.
ನೋಡಿ ಸರ್, ನೋಡಿ ಸರ್.
ಆಮೇಲೆ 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 ದಿನನಿತ್ಯನ ಕಮ್ಮಿ ಆಗ್ತಾ ಇರ್ತೈತೆ ಕಾಯಿ.
ಹಾಂ ಹಾಂ ಹಾಂ.
ಅದು 125 ಕೆಜಿ ಕಾಯಿ ಉಂಟು.
ಅಲ್ವಾ ಸರ್? ಹೌದಾ? 125 kg.
ಹಾಂ,
ನಾನೇ ಮುರಿದಿದ್ದೀನಿ ಅದನ್ನು.
ಹೌದಾ? ನೀವೇ ಮುರಿದಿದ್ದೀರಾ? 125 kg. ಅಚ್ಚಾ. ಹಾಂ ಹಾಂ.
3 ಜನ ಎತ್ತಿದ್ರು ಅದನ್ನು.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ ಅಂತೇಳಿ.
ಹೌದಾ ಸರ್? ನೋಡಿ, ಒಂದು ಹಲಸಿನ ಹಣ್ಣಿನ ಮುಖಾಂತರ ಇಡೀ ಚೇಳೂರೇ ಫೇಮಸ್ ಆಯ್ತಾ?
ಹ್ಞೂ
ಇಡೀ ಚೇಳೂರು ಫೇಮಸ್ ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ರಾಜ್ಯಕ್ಕೆ ಫೇಮಸ್ ಆಯ್ತಾ? ದೇಶಕ್ಕೆ ಫೇಮಸ್ ಆಯ್ತಾ? ಮುಂದೊಂದಿನ ವಿಶ್ವವಿಖ್ಯಾತಿ ಆಗುತ್ತಿದ್ದು. ಯಾಕಂದ್ರೆ ಇದರ ಬೇರೆ ಬೇರೆ ಪ್ರಯೋಗ ನಡೀತಾ ಇದೆ ಈಗ.
ಸರ್, ದಯವಿಟ್ಟು ನಮ್ಮ ಒಂದು ಚೇಳೂರಿನ ಹಲಸಿನಕಾಯಿ ಹೊರದೇಶಕ್ಕೆ ಹೋತು ಅಂದರೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ.
ಹೇಳಿ. ಹಾಂ ಸರ್, ಸರ್. ಹಾಂ, ಅದೇ.
ನಮ್ಮ ಚೇಳೂರಲ್ಲಿ ಈ ಥರ ಒಂದು ಕಾಯಿ ಇವತ್ತು ಬೇಡಿಕೆ ಆಗುತ್ತೆ ಅಂತಂದರೆ ರೈತರಿಗೆ ತುಂಬ ಅನುಕೂಲ ಆಗುವಂಥದ್ದು ವಿಷಯ.
ಹೌದೌದು ಹೌದೌದು, ಖಂಡಿತ.